ಅಭಿಮಾನ ನೀವು ತೋರಿಸೋ ರೀತಿ ದಯವಿಟ್ಟು ಈ ಮುಖಾಂತರ ಎಲ್ಲರೂ ಕೇಳ್ಕೊತೀನಿ. ಈ ಬ್ಯಾನರ್ ಕಟ್ಟೋದು, ಈ ಬೈಕಲ್ಲಿ ಚೇಸ್ ಮಾಡ್ಕೊಂಡ್ ಬರೋದು, ಫೋಟೋ ತೆಗೆಯೋದು, ಸೆಲ್ಫಿ ಬಿಟ್ಬಿಡಿ. ನಿಮ್ಮ ನಿಜವಾಗ್ಲೂ ನಿಮ್ಮ ಪ್ರೀತಿ ತೋರಿಸ್ಬೇಕಂದ್ರೆ ನೀವು ಒಳ್ಳೆ ಕೆಲಸ ಮಾಡಿ ನಿಮ್ಮ ಜೀವನಕ್ಕೆ ಏನಿರುತ್ತೋ ಅದ್ರಲ್ಲಿ ಖುಷಿಯಾಗಿರಿ ಸಾಕು. ಆ ಅಭಿಮಾನ ನೀವು ತೋರಿಸೋ ರೀತಿ ದಯವಿಟ್ಟು ಈ ಮುಖಾಂತರ ಎಲ್ಲರೂ ಕೇಳ್ಕೊತೀನಿ. ಈ ಬ್ಯಾನರ್ ಕಟ್ಟೋದು, ಈ ಬೈಕಲ್ಲಿ ಚೇಸ್ ಮಾಡ್ಕೊಂಡ್ ಬರೋದು, ಫೋಟೋ ತೆಗೆಯೋದು, ಸೆಲ್ಫಿ ಬಿಟ್ಬಿಡಿ. ನಿಮ್ಮ ನಿಜವಾಗ್ಲೂ ನಿಮ್ಮ ಪ್ರೀತಿ ತೋರಿಸ್ಬೇಕಂದ್ರೆ ನೀವು ಒಳ್ಳೆ ಕೆಲಸ ಮಾಡಿ ನಿಮ್ಮ ಜೀವನಕ್ಕೆ ಏನಿರುತ್ತೋ ಅದ್ರಲ್ಲಿ ಖುಷಿಯಾಗಿರಿ ಸಾಕು. ಆ ಅಭಿಮಾನ ನೀವು ತೋರಿಸೋ ರೀತಿ ದಯವಿಟ್ಟು ಈ ಮುಖಾಂತರ ಎಲ್ಲರೂ ಕೇಳ್ಕೊತೀನಿ. ಈ ಬ್ಯಾನರ್ ಕಟ್ಟೋದು, ಈ ಬೈಕಲ್ಲಿ ಚೇಸ್ ಮಾಡ್ಕೊಂಡ್ ಬರೋದು, ಫೋಟೋ ತೆಗೆಯೋದು, ಸೆಲ್ಫಿ ಬಿಟ್ಬಿಡಿ. ನಿಮ್ಮ ನಿಜವಾಗ್ಲೂ ನಿಮ್ಮ ಪ್ರೀತಿ ತೋರಿಸ್ಬೇಕಂದ್ರೆ ನೀವು ಒಳ್ಳೆ ಕೆಲಸ ಮಾಡಿ ನಿಮ್ಮ ಜೀವನಕ್ಕೆ ಏನಿರುತ್ತೋ ಅದ್ರಲ್ಲಿ ಖುಷಿಯಾಗಿರಿ ಸಾಕು. ಆ ಅಭಿಮಾನ ನೀವು ತೋರಿಸೋ ರೀತಿ ದಯವಿಟ್ಟು ಈ ಮುಖಾಂತರ ಎಲ್ಲರೂ ಕೇಳ್ಕೊತೀನಿ. ಈ ಬ್ಯಾನರ್ ಕಟ್ಟೋದು, ಈ ಬೈಕಲ್ಲಿ ಚೇಸ್ ಮಾಡ್ಕೊಂಡ್ ಬರೋದು, ಫೋಟೋ ತೆಗೆಯೋದು, ಸೆಲ್ಫಿ ಬಿಟ್ಬಿಡಿ. ನಿಮ್ಮ ನಿಜವಾಗ್ಲೂ
ದಾಮೋದರ್ ಮೆರಾಬುಲ್ ಗುಲಾಬಿ ಬೆಳೆದು ಅರ್ಧ ಎಕರೆಯಲ್ಲಿ 6 ಲಕ್ಷ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ನಿಮ್ ಪ್ರೀತಿ ತೋರಿಸ್ಬೇಕಂದ್ರೆ ನೀವು ಒಳ್ಳೆ ಕೆಲಸ ಮಾಡಿ ನಿಮ್ ಜೀವನಕ್ಕೆ ಏನಿರುತ್ತೋ ಅದ್ರಲ್ಲಿ ಖುಷಿಯಾಗಿರಿ ಸಾಕು. ಆ ಅಭಿಮಾನ.
ಇಲ್ಲ, ಇದಕ್ಕಿಂತ ಇದಾದ್ಮೇಲೆ ಇನ್ನೊಂದು ಸರಿ ಹೇಳಿದ್ರು ಯಶ್, ಈ ರೀತಿ ನಾವು ಬೈಕಲ್ಲಿ ಹಿಂದ್ಗಡೆ ಬರ್ತಿರೋ ನೋಡಿದ್ರೆ ಭಯ ಆಗ್ತಿತ್ತು ನನಗೆ, ಆ ಥರದ್ದೆಲ್ಲ ದಯವಿಟ್ಟು ಮಾಡಬೇಡಿ, ಏನಾದರೂ ಜೀವ ಹೋದರೆ ಗತಿ ಏನು ಅಂತ. ಅದು ಹಾಗೆ ಆಗ್ಬಿಡ್ತು ನೋಡಿ. ಬನ್ನಿ, ನಿಖಿಲ್ ಅವ್ರ ಮಾವ ಈಗ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ, ದೂರವಾಣಿ ಸಂಪರ್ಕದಲ್ಲಿ. ಸರ್, ಏನು ಹೇಳ್ತೀರಿ, ಏನಾಯಿತು ಈ ಘಟನೆ, ಹೆಂಗಾಯಿತು ಗೊತ್ತಿದೆ ಸಂಗತಿ, ಏನು ಈ ರೀತಿ ಹುಚ್ಚ ಅಭಿಮಾನಕ್ಕೆ ಹಿಂಗೆ ಬಲಿಯಾಗ್ಬಿಟ್ರೆ ಹೆಂಗೆ ಸರ್?
ಸರ್, ಅದು ಏನು ಇಲ್ಲ ಸರ್. ಅವರು
ಹಾಂ
ಸರ್, ಅವರು ಲಕ್ಷ್ಮೇಶ್ವರಕ್ಕೆ ಕಾಲೇಜಿಗೆ ಹೋಗ್ತಿದ್ರು ಅವರು.
ಹ್ಞೂ
ಅಲ್ಲಿ ಅಗಡಿ ಕಾಲೇಜ್ನಲ್ಲಿ ವಿದ್ಯಾರ್ಥಿ, ಫೈನಲ್ ಇಯರ್.
ಹ್ಞೂ
ಅಲ್ಲಿ ಅವ್ರದ್ದು ಇದನ್ನು ಮುಗಿಸ್ಕೊಂಡು ಅವ್ರ ಫ್ರೆಂಡಂದು ಬೈಕ್ ತಗೊಂಡು ಅವರು ಬರಾಕತ್ತಿದ್ರು.
ಹ್ಞೂ
ಬರೋ ಹೊತ್ನ್ಯಾಗ ಅಲ್ಲಿ ಡೈವರ್ಷನ್ ಐತಲ್ಲ ಸರ್, ಡಿವೈಡ್,
ಹ್ಞೂ
ಅಲ್ಲಿ ಪೊಲೀಸ್ ಜೀಪ್ ಸಡನ್ಲಿ ಹೊಳಿಸ್ಬಿಟ್ರ Gadag ಕಡಿತ.
ಹ್ಞೂ
ಅದು ಹೆಡ್ ಕ್ವಾರ್ಟರ್ಸ್ಗೆ ಹೋಗೋದು ಅದು ಜೀಪ್.
ಹ್ಞೂ
ಅವರು ಲಕ್ಷ್ಮೇಶ್ವರ್ಲಿಂದ ಅವ ಬರವ, ಅದು ಜೀಪ್ನ್ಯಾವ ಹೊಡೆದಾನ್ರಿ ಸರ್.
ಹ್ಞೂ
ಅದು
ಹ್ಞೂ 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 ಅಂದರೆ
ಹೊಡೆದು ಅಲ್ಲಿ ಸ್ಪಾಟ್ ಎಲ್ಲ ಬ್ಲಡ್ ಅದು ಬಿದ್ದೈತಿ. ಆಮ್ಯಾಗ ತೊಗೊಂಡು ಹೋಗಿ ನಮಗೂ ಸುದ್ದಿ ಗೊತ್ತಾಗ್ತದ.
ಹ್ಞೂ
ಗೊತ್ತಾಗಿಂದ ನಾವು ಹೋಗೋರಾಗ ಮತ್ತೆ ಅಲ್ಲಿ ಹೋಗಿ ಅಡ್ಮಿಟ್ ಮಾಡಿದ್ರು.
ಹ್ಞೂ
ಮತ್ತು ನಾವು ಹೋಗಿ ಎಲ್ಲ ಇದು ಮಾಡಿ ಡಾಕ್ಟರ್ಸ್ನೆಲ್ಲ ಕರೆಸಿ ನಾವೆಲ್ಲ ಇದನ್ನ ಟ್ರೀಟ್ಮೆಂಟ್ ಕೊಡ್ಸಾಕತ್ತಿದ್ವಿ.
ಹ್ಞೂ ಹ್ಞೂ
ಆಮ್ಯಾಗ ಅವರು ಮತ್ತು ಇಲ್ಲಿ ಬೇಡ, ಮತ್ತು ಚಿರಾಯ್ಕ್ ಒಯ್ಯನಂತೆ ಚಿರಾಯ್ಕ್ ತೊಗೊಂಬಂದು ಅಲ್ಲಿ ಟ್ರೀಟ್ಮೆಂಟ್ ಕೊಟ್ವಿ.
ಹ್ಞೂ
ಈಗ ಬೆಳಿಗ್ಗೆ 8 ಗಂಟೆ ಸುಮಾರು ತೀರ್ಕೊಂಡ್ರು ಅವರು.
ಹ್ಞೂ ಹ್ಞೂ ಅಂದರೆ ಈಗ ಯಶ್ ಬರ್ತಾ ಇದ್ರಲ್ಲ, ಆ ವಾಹನವನ್ನು ಬೆನ್ನತ್ತಿದ್ರು, ಚೇಸ್ ಮಾಡ್ತಾ ಇದ್ರು, ಆ ಮಾತೆಲ್ಲ ಕೇಳಿ ಬರ್ತಾ ಇತ್ತಲ್ಲ, ಅದಲ್ಲ ಅಂತೀರಿ ಅಶೋಕ್ ಅವರೇ?
ಅದು ಅಲ್ರಿ ಸರ್, ಅದು ಅದು ಅಲ್ರಿ ಸರ್, ಅದು
ಹಾಂ ಹ್ಞೂ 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 ಅಂದರೆ ಅವ್ರ ಪಾಡಿಗವರು
ಅವ ಆಲ್ರೆಡಿ ಅಲ್ಲಿ ನೋಡ್ಕೊಂಡ್ ಬಂದಿದ್ರಿ ಸರ್ ಅವ ಸುರುಣ್ಗ್ಯಾಗ.
ನೋಡ್ಕೊಂಡ್ ಬಂದಿದ್ದಾರೆ. ಹ್ಞೂ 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 ಹ್ಞೂ
ಸುರುಣ್ಗ್ಯಾಗ ನೋಡ್ಕೊಂಡು ಲಕ್ಷ್ಮೇಶ್ವರಕ್ಕೆ ಬಂದು ಲಕ್ಷ್ಮೇಶ್ವರದಿಂದ ಅವ್ರ ಫ್ರೆಂಡಂಗೆ ಗಾಡಿ ಇಸ್ಕೊಂಡು ಬಂದಿದ್ರಿ ಅವ.
ಹ್ಞೂ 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 ಅಂದರೆ ಇದು ಈ ಪೊಲೀಸರು ತಪ್ಪು ಅಂತೀರಿ ನೀವು, ಇದ್ದಕ್ಕಿದ್ದಂಗೆ ವಾಹನನ ತಿರುಗಿಸಿದ್ದೀಯಲ್ಲ ಅದು ಕಾರಣ ಅಂತೀರಿ?
ಹೌದ್ರಿ ಹೌದ್ರಿ.
ಓಕೆ.
ಅವ್ರ ಪೊಲೀಸ್ ವಾಹನ ಜೋರಾಗಿ ಟರ್ನ್ ತೊಗೊಂಡದಕ್ಕ ಅವರು ಆ ತೆಗಿತಾ ಬರೋ ಮುಂದೆ ಅವ್ರಿಗೆ ಹೊಡೆದಾರ ಅವ್ರು.
ಹ್ಞೂ ಅಶೋಕ್ ಅವರೇ, ಹಿಂಗಾಗ್ಬಿಟ್ರೆ ಹೆಂಗೆ ಹೇಳ್ರಿ?
ಹ್ಞೂ
ಯಾರೋ ಕಟೌಟ್ ಕಟ್ಟಕ್ಕೆ ಹೋಗ್ತಾರೆ, ಫ್ಲೆಕ್ಸ್ ಕಟ್ಟಕ್ಕೆ ಹೋಗ್ತಾರೆ, ಅಲ್ಲಿ ಮಂದಿ ಸಾಯ್ತಾರೆ ಮಕ್ಕಳು, ಇಲ್ಲಿ ಹಿಂಗೆ ಬೈಕಲ್ಲಿ ಬಂದು ಸಾಯ್ತಾರೆ, ಹಿಂಗಾಗ್ಬಿಟ್ರೆ ಹೆಂಗೆ ಅಶೋಕ್ ಅವರೇ?
ಸರ್, ಅದ್ರದ್ದು ನೀವು ಏನು ಇದನ್ನ ಮಾಡಕ್ ಹೋಗ್ಬೇಡ್ರಿ. ಅದಕ್ಕೆ ಅವ ಹೋಗೇ ಇಲ್ಲ.
ಹಾಂ
ಅವ ವಾಪಸ್ ಮನಿಗೆ ಬರಾಕತ್ತಿದ್ದವ.
ಹಾಂ ಅಲ್ಲ ಪಾಪ, ಹಂಗಲ್ಲ ಹಂಗಲ್ಲ ನಾವು
ಅವ್ರ ಅಲ್ಲ ಸರ, ಅವ್ರ ತಾಯಾರು ಅದಕ್ಕೆ ಮೊದ್ಲು 10 ನಿಮಿಷ ಮೊದ್ಲಾಗ ಫೋನ್ ಹಚ್ಚಾರ ಅವಂಗ.
ಹ್ಞೂ ಹ್ಞೂ
ಇಲ್ಲ ಮಮ್ಮಿ ಇಲ್ಲೇ ಇದ್ದೀನಿ, ಇನ್ನೊಂದು 10-15 ನಿಮಿಷನ್ಯಾಗ ಬಿಂಕದಕಟ್ಟಿಗೆ ಬರ್ತೀನಿ ನೋಡು ಅಂತ ಹೇಳ್ಯಾನ.
ಹ್ಞೂ ಹ್ಞೂ ಹ್ಞೂ
ಫ್ಲೈ ಓವರ್ಲಿಂದ ಬೈಪಾಸ್ನ್ಯಾಗ ಬರ್ತಿದ್ದವ ಅಲ್ಲಿಗೆ.
ಹ್ಞೂ ಅಲ್ಲ ಅಲ್ಲ, ನಾನು ಹೇಳ್ತಿರೋದು ಪಾಪ ನಿಮ್ಮ ಹುಡುಗನ ತಪ್ಪು ಅಂತ ಹೇಳ್ತಿಲ್ಲ ನಾನು, ನಿಮ್ಮ ಹುಡುಗನ ತಪ್ಪು ಅಂತ ಹೇಳ್ತಿಲ್ಲ.
ಹ್ಞೂ ರೀ,
ಹಿಂಗೆ ಆಗ್ಬಿಟ್ರೆ, ಹಿಂಗೆ ವಯಸ್ಸಿಗೆ ಬಂದು ಮಕ್ಕಳು ಹೋಗ್ಬಿಟ್ರೆ ಮನೆ ಗತಿ ಏನಾಗಬೇಕು ಅಂತ.
ಭಾಳ ಕೆಟ್ಟ ಸರ್ ಅವ.
ಹ್ಞೂ
ಟಾಪರ್ ಸರ್, ಕಾಲೇಜ್ಗೆ
ನೋಡ್ರಿ ನೋಡ್ರಿ. ಹ್ಞೂ
ಟಾಪರ್, ಯೂನಿವರ್ಸಿಟಿಗೆ ಟಾಪರ್ ಅವ.
ನೋಡ್ರಿ, ಅಯ್ಯೋ,
ಈಗ 5 ಸೆಮ್ ಮುಗ್ದವ ಸರ, 5 ಸೆಮ್ನಾಗೂ ಟಾಪರ್ ಅದಾನ.
ಏನು ಓದ್ತಾ ಇದ್ದ ಹುಡುಗ?
BE civil ಓದ್ತಿದ್ರು.
ಅಯ್ಯೋ ದೇವ್ರೇ. ಹ್ಞೂ ಹ್ಞೂ
ಟಾಪರ್ ಸರ್ ಅವ ಫಸ್ಟ್ಲಿಂದನು, ಈಗಲ್ಲ SS Rayachuri ಸ್ಕೂಲ್ನಿಂದನೂ ಟಾಪರ್ ಅವ.
ನೋಡ್ರಿ ಎಂತ ಇದು. ಹಾಂ
ಅಶೋಕ್ ಅವರು, ಎಷ್ಟು ಜನ ಮಕ್ಕಳು ನಿಖಿಲ್ ಅವರು, ಆ ಫ್ಯಾಮಿಲಿ?
ಫ್ಯಾಮ್ಲಿ ಅವ್ರ ಇಬ್ರು ಅಣ್ಣ ತಮ್ಮ ರೀ ಅವರು.
ಓಹೋ ಹೋ, ದೊಡ್ಡವನು ನಿಖಿಲ್.
ಹ್ಞೂ
ಹಾಂ, ನಿಖಿಲ್ನ ದೊಡ್ಡವ್ರಿ, ಇನ್ನೊಬ್ಬ ಸಣ್ಣವ BCA ಮಾಡಕತ್ತಾನ.
ಹ್ಞೂ ಆಯಿತು ಅಶೋಕ್ ಅವರೇ, ಧನ್ಯವಾದ ನಮ್ಮ ಜೊತೆ ಮಾತಾಡೋದಕ್ಕೆ. ಇದು ಅಶೋಕ್ ಅವ್ರ ಮಾತು ನೋಡಿ, ಎಂಥ ಸ್ಥಿತಿ. ಅವನು BE ಮಾಡಬೇಕಾಗಿತ್ತು, BE civil ಓದ್ತಾ ಇದ್ದ, ಟಾಪರ್ ಅಂತ ಅವನು. ಎಂಥ ಒಳ್ಳೆ ಇಂಜಿನಿಯರ್ ಆಗ್ತಿದ್ನೋ ಮುಂದೆ, ಎಂಥ ಎಂಥ ಅದ್ಭುತವಾದಂಥ ಕಟ್ಟಡಗಳಿಗೆ ಸಾಕ್ಷಿ ಆಗ್ತಿದ್ನೋ, ಜೊತೆಗೆ ತನ್ನ ಜೀವನ ಹೆಂಗೆ ಕಟ್ಕೋತಿದ್ನೋ. ಆದರೆ ಅದೆಲ್ಲ ಕನಸುಗಳು ಕೂಡ ಛಿದ್ರವಾಗಿವೆ.